ಅಯ್ಯೋ ಪಾಪ ಬಾತ್ಕೋಳಿ ಪಾಪ ಎಷ್ಟು ಸಹಾಯ ಮಾಡ್ತು ಆ ರಾಜನ್ಗೆ, ಅವನಿಗೆ ಕರುಣೆನೇ ಇಲ್ಲ. ಹೌದು ಅಜ್ಜಿ, ಅವನಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ಹೌದು ಅಜ್ಜಿ, ಪಾಪ ಬಾತ್ಕೋಳಿ.
ನಿರಾಶೆಯಿಂದ ಬಾತ್ಕೋಳಿ ಮರಳಿ ಕೊಳಕ್ಕೆ ಬಂದಿತು. ಅದು ಕೊಳದೊಂದಿಗೆ, ನನ್ನ ಸಾಲವನ್ನು ರಾಜನಿಂದ ವಸೂಲು ಮಾಡಲು ನನಗೆ ಸಹಾಯ ಮಾಡುವೆಯಾ ಎಂದಾಗ ಕೊಳದ ನೀರು, ಖಂಡಿತ, ಆದರೆ ನನ್ನನ್ನು ಜೊತೆಗೆ ಹೇಗೆ ಕರೆದುಕೊಂಡು ಹೋಗುವೆ ಎಂದಿತು. ಅದಕ್ಕೆ ಬಾತ್ಕೋಳಿ ಕೊಳದ ಎಲ್ಲ ನೀರನ್ನು ಚೀಲದೊಳಗೆ ತುಂಬಿಕೊಂಡು ಹೊರಟಿತು. ಆಗ ಅದಕ್ಕೆ ಕಣಜದ ಹುಳ ಎದುರಾಯಿತು. ಬಾತುಕೋಳಿ ಅದರಿಂದ ಸಹಾಯ ಕೇಳಿದಾಗ ಅದು ಒಪ್ಪಿತು. ಕಣಜದ ಹುಳುಗಳನ್ನು ಚೀಲದಲ್ಲಿ ತುಂಬಿಸಿ ಬಾತುಕೋಳಿ ಅರಮನೆಗೆ ತಲುಪಿತು. ಮತ್ತೆ ಯಾಕೆ ಬಂದೆ? ರಾಜ ಕೋಪದಿಂದ ಕೇಳಿದಾಗ ಬಾತುಕೋಳಿ, ಕೊಟ್ಟ ಸಾಲ ಮರಳಿ ಪಡೆಯೋದಕ್ಕೆ ನನ್ನ ಕೆಲವು ಗೆಳೆಯರನ್ನು ಕರೆದುಕೊಂಡು ಬಂದಿದ್ದೇನೆ ಅಂತ ಹೇಳ್ತು.
ಇದು ಅಜ್ಜಿ, ಇದು ಚೆನ್ನಾಗಿದೆ, ಕರೆಕ್ಟ್ ಮಾಡಿತ್ತು, ಕರೆಕ್ಟ್ ಆಗಿ ಕೇಳ್ತಾ ಇದೆ ಬಾತ್ಕೋಳಿ, ಕರೆಕ್ಟ್ ಅದು. ಹೌದು ಹೌದಜ್ಜಿ, ಆದ್ರೆ ಬಾತ್ಕೋಳಿಗೆ ನ್ಯಾಯ ಸಿಗುತ್ತಾ?
ಹೇಳ್ತೀನಿ ಮಕ್ಕಳ. ಅವಾಗ ರಾಜ ಸೇವಕರನ್ನು ಕರೆದು ಬೆಂಕಿ ಧಗಧಗ ಉರಿಯುವ ಒಲೆಯ ಮೇಲೆ ಮಡಕೆಯನ್ನಿಟ್ಟು ಅದರೊಳಗೆ ಈ ಬಾತುಕೋಳಿಯನ್ನು ಹಾಕಿ ಬೇಯಿಸಿ ಎಂದು ಆಜ್ಞಾಪಿಸಿದ.
ಅಯ್ಯೋ ಪಾಪ ಬಾತ್ಕೋಳಿ ಈಗ ಸತ್ತೋಗ್ಬಿಡುತ್ತಾ ಅಜ್ಜಿ?
ಏನಾಗುತ್ತಂದ್ರೆ, ಸೇವಕರು ಹಾಗೆ ಮಾಡಲು ಮುಂದಾದಾಗ ಬಾತ್ಕೋಳಿ ಹಿಂಗೆ ಹೇಳುತ್ತೆ, ನೀರಣ್ಣ ಬಾ ಕಾಪಾಡು ಎಂದು ಕೂಗಿತು. ಆಗ ಚೀಲದಲ್ಲಿ ಕಟ್ಟಿಕೊಂಡು ಬಂದಿದ್ದ ನೀರು ಧಾರಾಕಾರವಾಗಿ ಸುರಿದು ಬೆಂಕಿ ಆರಿಸಿತು.
ನೀರು ತುಂಬಾ ಸಹಾಯ ಮಾಡಿತು ಅಜ್ಜಿ ಬಾತ್ಕೋಳಿಗೆ, ನಿಜ.
ಆಗ ರಾಜ ಬಾತುಕೋಳಿಯ ಕತ್ತು ಹಿಡಿದು ಕೊಯ್ಯಲು ಮುಂದಾದಾಗ ಬಾತುಕೋಳಿ, ಕಣಜಣ್ಣ ಬೇಗ ಬಾ ಎಂದು ಕರೆಯಿತು. ಆಗ ಗೂಡಿನಿಂದ ಸಾವಿರಾರು ಹುಳುಗಳು ಬಂದು ರಾಜನಿಗೆ ಒಂದೇ ಸಮನೆ ಕುಟುಕಲಾರಂಭಿಸಿದವು. ಅದರ ವಿಷದಿಂದ ರಾಜನ ಇಡೀ ದೇಹ ಕುಂಬಳಕಾಯಿದಂತೆ ಊದಿಕೊಂಡಿತು.
ಸರಿಯಾಗಿ ಮಾಡ್ತವ ಅಜ್ಜಿ, ಸರಿಯಾಗಿ ಮಾಡಿತು ಅವೆಲ್ಲವೂ. ಈ ರಾಜ ಸರಿ ಇಲ್ಲ ಪಾಪ, ಬಾತುಕೋಳಿ ಸಾಲ ಕೊಟ್ಟಿದ್ರಿಂದ ಬಾತುಕೋಳಿಗೆನ್ನೇ ಸಾಯಲು ಮುಂದಾಗಿದ್ದಾನೆ.
ಹೂಕಣ್ ಮಕ್ಕಳ, ಆಗ ರಾಜ ಗೋಳಾಡುತ್ತಾ, ನನ್ನ ಜೀವ ಉಳಿಸು, ನಿನ್ನ ಸಾಲ ಮರಳಿ ಕೊಡ್ತೀನಿ ಎಂದು ಬೇಡಿದಾಗ, ನಿನ್ನ ಖಜಾನೆಯ ಬೀಗದ ಕೀಲಿ ಕೈಯ ಗೊಂಚಲು ತಂದು ಕೊಟ್ರೆ ಜೀವ ಉಳಿಸುತ್ತೇನೆ ಎಂದು ಬಾತುಕೋಳಿ ಹೇಳಿತು. ಆಗ ರಾಜ ಕೀಲಿ ಕೈಯನ್ನು ಅದರ ಕೈಗೆ ತಂದು ಕೊಟ್ಟಾಗ ಅದನ್ನು ಹಿಡಿಯುತ್ತಲೇ ಬಾತುಕೋಳಿ ಚಂದದ ರಾಜಕುಮಾರಿ ಆಯಿತು. ರಾಜನಿಗೆ ಅಚ್ಚರಿಯಾಗಿ, ಬಾತುಕೋಳಿ ಹೆಣ್ಣಾಗುವುದೆಂದರೇನು, ನೀನು ಯಾರು ಎಂದು ಕೇಳಿದ. ಅದಕ್ಕೆ ಆ ರಾಜ್ಕುಮಾರಿ, ನಿನ್ನ ಅಪ್ಪ ಮಾಟಗಾತಿಯರ ಮೂಲಕ ನಮ್ಮ ರಾಜ್ಯವನ್ನು ಕಬಳಿಸಲು ನನ್ನನ್ನು ಬಾತುಕೋಳಿಯನ್ನಾಗಿ ಮಾಡಿದ.
ಈ ಕೀಲಿಕೈಯ ಗೊಂಚಲಲ್ಲಿ ಆ ರಾಜ್ಯದ ಕೀಲಿಕೈಯೂ ಇದೆ. ಅದು ಕೈ ಸೇರಿದ ಕೂಡಲೇ ನನಗೆ ಮೊದಲಿನ ಜನ್ಮ ಬರುತ್ತದೆಂದು ನನಗೆ ತಿಳಿದಿತ್ತು. ಈಗ ಮೊದಲಿನ ರೂಪ ಬಂದಿದೆ. ನಾನು ನನ್ನೂರಿಗೆ ಹೋಗುತ್ತೇನೆ ಎಂದು ಹೇಳಿ ಹೊರಟು ಹೋದಳು.
ಅಜ್ಜಿ ಅಜ್ಜಿ, ತುಂಬಾ ಚೆನ್ನಾಗಿತ್ತು ಕತೆ, ತುಂಬಾ ಚೆನ್ನಾಗಿತ್ತು ಅಲ್ವಾ? ಅಜ್ಜಿ ಅಜ್ಜಿ, ಇನ್ನೊಂದ್ ಕತೆ ಹೇಳಿ. ಹ್ಞೂ ಕಣಜ್ಜಿ, ಇನ್ನೊಂದ್ ಹೇಳಲ್ಲ?
ಇಲ್ಲ ಇಲ್ಲ ಮಕ್ಕಳ, ಈಗ ಸಂಜೆ ಆಗ್ತಾ ಬಂದಿದೆ. ನಿಮ್ಮ ಮನೆಯಲ್ಲಿ ನಿಮ್ಮ ಅಪ್ಪ ಅಮ್ಮ ಕಾಯ್ತಿರ್ತಾರೆ. ನನಗೂ ತುಂಬ ಕೆಲಸ ಬಾಕಿ ಉಳಿದಿದೆ. ನಾಳೆ ಬರ್ತೀರಾ ಅಲ್ಲ, ಆವಾಗ ಇನ್ನೊಂದು ಕತೆ ಹೇಳ್ತೀನಿ. ಈಗ ನೀವೆಲ್ಲರೂ ಮನೆಗೆ ಹೋಗ್ಬೇಕು ಆಯ್ತಾ? ಮನೆಗೆ ಹೋಗಿ ಓದೋದೇನಾದರೂ ಇದ್ದೆ ಓದಿ ಬರೆದು ಮಲ್ಕೊಳ್ಳಿ ಆಯ್ತಾ? ನಾಳೆ ಸಿಗೋಣ.
ಸರಿ ಅಜ್ಜಿ, ಬನ್ನಿ ಬನ್ನಿ ಹೋಗೋಣ ಎಲ್ರು.